ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ತುಂಬ ದಿನದ ನಂತರ ಒಂದು vlog ಮಾಡ್ತಾ ಇದ್ದೇನೆ. ಅಡುಗೆ ಮನೆಯಲ್ಲಿದ್ದೇನೆ. ಚಿಕನ್ ಮಾಡಬೇಕು ಅಂತ, ಅದಕ್ಕೆ ನಾನು ಈಗ ವೀಡಿಯೋ ಮಾಡ್ತಾ ಇದ್ದೀನಿ. ಚಿಕನ್ ಮಾಡೋದಲ್ಲ, ಅದಕ್ಕೆ ಮಾಡ್ತಾ ಇರೋದು. ತುಂಬ ದಿನ ಆಯಿತು ವೀಡಿಯೋ ಮಾಡದೆ ನಾನು. ಚಿಕನ್ದು ಸುಕ್ಕ ಮಾಡುವ ಅಂತ. ಚಿಕನ್ ಸುಕ್ಕದ್ದು ವೀಡಿಯೋ ಮಾಡ್ತಾ ಇಲ್ಲ, ಚಿಕನ್ ಸುಕ್ಕದ್ದು ವೀಡಿಯೋ ಮಾಡ್ತಾ ಇಲ್ಲ ನಾನು. ಚಿಕನ್ ಮಸಾಲ ಮಾಡಲಿಕ್ಕೆ, ಮಸಾಲ ಅಂದರೆ ಡ್ರೈ ರೋಸ್ಟ್ ಎಲ್ಲ ಮಾಡಿ, ಎಣ್ಣೆ ಹಾಕಿದರೂ ಆಗ್ತದೆ, ನಡೀತದೆ. ನಾನು ಸ್ವಲ್ಪ ಎಣ್ಣೆ ಹಾಕ್ತೇನೆ. ಎಣ್ಣೆ ಹಾಕಿ ಈಗ ಮೆಣಸಿನ್ಕಾಯಿ ಫ್ರೈ ಮಾಡ್ತೇನೆ. ಫ್ರೈ ಮಾಡಿ ಅದನ್ನು ಪೂರ ಎಲ್ಲ ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು. ನಾವು ಸ್ವಲ್ಪ ಖಾರ ಕಮ್ಮಿ ತಿನ್ನೋದು, ಜಾಸ್ತಿ ಖಾರ ತಿನ್ನೋದಿಲ್ಲ. ಹಾಗಾಗಿ ಸ್ವಲ್ಪ ಒಂದಿಷ್ಟೇ ಮೆಣಸಿನ್ಕಾಯಿನ ಫ್ರೈ ಮಾಡ್ತಾ ಇದ್ದೀನಿ. ಚಿಕನಿಗೆಲ್ಲ ಜಾಸ್ತಿಯಾಗಿ ಖಾರ ಮಾಡ್ತಾರೆ ಎಲ್ಲರೂ. ನಾನು ಖಾರ ಮಾಡೋದಿಲ್ಲ, ಖಾರ ತಿನ್ನಲಿಕ್ಕೆ ಆಗೋದಿಲ್ಲ. ಕೆಲವರು ತುಂಬ ಖಾರ ತಿಂತಾರೆ, ನನಗಂತೂ ಖಾರ ಇಷ್ಟನೇ ಆಗೋದಿಲ್ಲ. ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಂಡು ಆಗಲೇ ದಾಲ್ ಸಾರು ಮಾಡಿಟ್ಟಿದ್ದೇನೆ. ಈಗ ಚಿಕನ್ ಸುಕ್ಕ ಮಾಡಿದರೆ ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದಲ್ಲ ಅಂತ ಈಗ ಚಿಕನ್ ಸುಕ್ಕ ಮಾಡ್ತಾ ಇದ್ದೇನೆ. ಮೆಣಸಿನ್ಕಾಯಿ ಹುರ್ಕೊಂಡು ಪಾತ್ರೆಗೆ ಹಾಕಿರ್ತೇನೆ. ಸ್ವಲ್ಪ ಕೊತ್ತಂಬರಿ, ಅದು ಜೀರಿಗೆ ಇದೆಲ್ಲ ಫ್ರೈ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿ ಬೀಜ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆಕಾಳು ಎಲ್ಲ ಒಟ್ಟಿಗೆ ಫ್ರೈ ಮಾಡ್ಕೊಳ್ಳೋದು. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದರೆ ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೇನೆ. ಫ್ರೈ ಮಾಡಲಿಕ್ಕೆ ಹೋದರೆ ಪಟ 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 ಸೌಂಡ್ ಬರ್ತದೆ. ಪಾತ್ರೆಗೆ ತಾಗ್ತದಲ್ಲ, ಆವಾಗ ಸೌಂಡ್ ಬರುತ್ತೆ.
ನನಗೆ ಚಿಕನ್ ತೊಳಿಲಿಕ್ಕೆ ಜನ ಇದೆ. ಹಾಗೆ ಚಿಕನ್ ತೊಳಿತಾರೆ, ಚಿಕನ್ ತೊಳೆದು ಕೊಡ್ತಾರೆ ನನಗೆ. ಅದು ಒಂದು ಕೆಲಸಕ್ಕೆ ಜನ ಇಟ್ಟಿದೆ. ಇದು ಕಿಟಕಿಯಲ್ಲಿ ದೆವ್ವ ಬಂದಿದೆ, ದೆವ್ವ. ಬೇರೆ ವಿಡಿಯೋ ನೋಡಿ ನಗಾಡುದು. ಅವರೆಲ್ಲ ವಿಡಿಯೋ ನೋಡಿ ನಗಾಡೋದು ಇಬ್ರು ಸೇರಿ.
ಇದೇನಕ್ಕೆ ಕೆಳಗೆ ಇಟ್ಟದ್ದು?
ಚೂರು ಜಾಸ್ತಿ ಆಂಡ್.
ಕನ್ನಡ.
ನಿನ್ನ ಕನ್ಯಾ. ಅವಳು ನನಗೆ ಕನ್ನಡ ಮಾತಾಡ್ಲಿಕ್ಕೆ ನೆನಪು ಮಾಡು, ನನಗೆ ಮರ್ತೋಗಿದೆ ಅಂತ ಕನ್ನಡ
ನೀವು ನೆಗಡ್ತಾ ನೆಗಡ್ತಾ ಮಾಡಿದ್ದೀರಾ?
ನನಗೆ ನಗಾಡ್ತಾ ನಗಾಡ್ತಾ ವಿಡಿಯೋ ಮಾಡ್ಬೇಕಂತ ಹೇಳಿದ್ದಾರೆ. ಬಟ್ ನಾನು ನಗಾಡ್ತಾ ನಗಾಡ್ತಾ ಮಾಡಿದರೆ ನಾಳೆ ಕಮೆಂಟ್ ಹಾಕ್ತಾರಂತ, ನಿಂಗೆ ಎಂತ ಹುಚ್ಚಿಡ್ದಿದ್ಯಾ, ನಗಾಡ್ತಾ ನಗಾಡ್ತಿದ್ದೀಯ ಈ ದಿನ ಅಂತ.
ಅಮಾಸೆಗೊಂದು ಸಾರಾಯ್ತು.
ಅದೇ ಮತ್ತೆ ಅಮಾವಾಸ್ಯೆ ಹತ್ರ ಬಂತು, ಅದಕ್ಕೆ ಏನು ಮಾಡ್ತಿದ್ದಾಳೆ ಇವಳು ಅಂತ. ಅನುಷಕ್ಕ ನಮ್ಮದು ಕ್ಲೋಸ್ ಫ್ರೆಂಡ್ ಅವರು. ಹಾಗೆ ನಾನು ಅವರು ಹೇಳಿದ್ರಲ್ಲ, ಅದನ್ನು ಹೇಳುದು. ಫ್ರೆಂಡ್ ನಮ್ಮದು. ಅದೆಲ್ಲ ಗಮ್ಮತ್ತಿಗೆ ಮಾತಾಡೋದು. ನಾವು ಅವ್ರ ಜೊತೆ ತುಂಬ ಕ್ಲೋಸ್ ಇರ್ತೇವೆ, ಅದಕ್ಕೆ ಅವರು ಕೂಡ ನಮ್ಮ ಜೊತೆ ಹಾಗೆ ಮಾತಾಡೋದು ಸುಮ್ಮನೆ. ಯಾವಾಗಲೂ ಬರ್ತಾರೆ ಅವರು ನಮ್ಮಲ್ಲಿ. ನಾವು ಸಹ
ತುಂಬಾ ಆಕ್ಟಿವ್ ಅವರಿಗೆ. ಅವರಿಗೆ ಉದಾಸೀನ ಅಂದ್ರೆ ಎಂತ ಅಂತ ಗೊತ್ತಿಲ್ಲ ಮಾತ್ರ.
ನಾವು ಸಹ ಹೋಗ್ತೇವೆ ಅವರಿದ್ದಲ್ಲಿ.
ಅಲರ್ಜಿ.
ಹಾಗೆ ಅವ್ರು ನನಗೆ ನೀನು ನಗಡ್ತಾ ವಿಡಿಯೋ ಮಾಡು ಅಂತ ಹೇಳಿದರು. ಅದಕ್ಕೆ ಇವಳೀಗ ನನಗೆ ಕಾಮಿಡಿ ಮಾಡು. ಇನ್ನೊಬ್ರು ಜಯಂತಿ ಅಕ್ಕ ಅಂತಿದ್ದಾರೆ ಅವರು. ಅವರೆಲ್ಲ ನಮ್ಮದು ಫ್ರೆಂಡ್ಸ್, ಕಾರ್ಕಳದ ಫ್ರೆಂಡ್ಸ್. ಅವಳ ಹತ್ರ ಕೆಲಸ ಮಾಡಿಸೋದು ನಾನು. ಅವಳು ಧರ್ಮಕ್ಕೆ ಸಿಕ್ಕಿದ್ದಾಳೆ ನನಗೆ. ಅವಳು ಧರ್ಮಕ್ಕೆ ಸಿಕ್ಕಿದ್ದಾಳೆ ಇವತ್ತು, ಅದಕ್ಕೆ ಅವಳ ಹತ್ರ ಚಂದ ಕೆಲಸ ಮಾಡಿಸುವ ಅಂತ. ಅವಳಿಗೆ ಚಿಕನ್ ಬೇಕಂತೆ, ತುಂಬ ದಿನ ಆಯ್ತಂತೆ ಅವಳು ಚಿಕನ್ ತಿಂದು. ಅದಕ್ಕೆ ಚಿಕನ್ ಮಾಡುವ ಅಂತ ಮಾಡ್ತಾ ಇದ್ದೀವಿ.
ಮತ್ತೆ ನಾಳೆ ನಿಮಗೆ ಟಿಫಿನಿಗೆ ಸಹ ಕೊಡ್ತಾರೆ.
ಅವಳು ನಾಳೆದು ಪ್ಲ್ಯಾನಲ್ಲಿ ಸಹ ಇದ್ದಾಳೆ, ಇವತ್ತಿದು ಮಾತ್ರ ಅಲ್ಲ. ಮತ್ತೆ ನಮ್ಮದು ಊರಲ್ಲಿ ತುಂಬ ಫ್ರೆಂಡ್ಸ್ ಇದ್ದಾರೆ, ತುಂಬ ಜನ ಇದ್ದಾರೆ. ಅವರದ್ದು ಒಮ್ಮೊಮ್ಮೆ ಒಂದೊಂದು ಸಲ ಹೇಳ್ತೇನೆ ಅವ್ರ ಬಗ್ಗೆ.
ಮತ್ತೆ ನಿಮಗೆ ಮೆಹಂದಿ ಬೇಕಾದ್ರೆ ಹೇಳಿ, ಮೆಹಂದಿ ಆರ್ಟಿಸ್ಟ್ ಇದ್ದಾರೆ.
ಹೌದು, ಮತ್ತೆ ಅವರು ನನ್ನ ವಿಡಿಯೋ ಯಾವಾಗಲೂ ನೋಡ್ತಾರೆ. ಒಂದು ಚೂರು ವಿಡಿಯೋ ಓಪನ್ ಆದರೆ ಅವರಿಗೆ ಗೊತ್ತಾಗ್ತದೆ. ಹಾಗೆ ವಿಡಿಯೋ ನೋಡ್ಲಿಕ್ಕೆ ತುಂಬ ಇದ್ದಾರೆ ಊರಲ್ಲಿ. ಊರಲ್ಲಿ ನೋಡ್ತಾರೆ ಅವರು. ಈಗ ಎಲ್ಲ ಕೆಲವರು ಹೇಳಿದ್ದಾರೆ ನನಗೆ, ನೀನು ವಿಡಿಯೋನೇ ಮಾಡ್ತಾ ಇಲ್ಲ, ಬೇಜಾರಾಗ್ತಾ ಇದೆ, ಎಂಥದ್ದು ನೀನು ವಿಡಿಯೋ ಮಾಡಿ ಹಾಕ್ತಾ ಇಲ್ಲ ಅಂತ.
ನಾನು ಮಧ್ಯಾಹ್ನಕ್ಕೆ ದಾಲ್ ತೋವೆ ಮಾಡಿದ್ದೆ.
ಮತ್ತೆ ಕಬಾಬ್.
ದಾಲ್ ಫ್ರೈ ಥರ ಮಾಡಿದ್ದೆ. ಅದು ಅದು ತುಂಬ ಚೆಂದ ಇತ್ತು, ಒಳ್ಳೆ ಇತ್ತು. ಅದಕ್ಕೆ ಬಿಳಿಯನ್ನ ಮಾಡಿದರೆ ಒಳ್ಳೆದಾಗ್ತದೆ ಬೆಳ್ತಿಗೆ. ಬಟ್ ನಾನು ಮಾಡಲಿಲ್ಲ ಅದು. ಮತ್ತು ಚಿಕನ್ ಮಾಡಿ ಬಿಳಿ ಅನ್ನ ಮಾಡಿದರೆ ಅದು ಭಾರಿ ಒಳ್ಳೇದಾಗ್ಬೋದು. ಅದಕ್ಕೆ ಬೇಡ ಅಂತ, ನಮಗೆ ಅದು ಅಷ್ಟೊಂದು ಅಭ್ಯಾಸ ಇಲ್ಲ ಅಲ್ಲ ಅದಕ್ಕೆ. ಇಲ್ಲ, ನನಗೆ ಹೆಲ್ಪರ್ ಕಮ್ಮಿ ಆಯಿತು. ನನಗೆ ಹೆಲ್ಪರ್ ಜಾಸ್ತಿ ಬೇಕಿತ್ತು. ಇನ್ನು ಯಾವ ಯಾವೊಂದು ನನಗೆ ವಿಡಿಯೋ ಮಾಡುವಾಗ ಅಲ್ಲಿ ನೋಡಬೇಕಾ ಇಲ್ಲಿ ನೋಡಬೇಕಾ ಗೊತ್ತಾಗೋದಿಲ್ಲ. ನಾನು ಆಫ್ ಮಾಡಬೇಕಾದ್ರೆ ಇಲ್ಲಿ ನೋಡಬೇಕಲ್ಲ, ಅಲ್ಲೇ ನೋಡ್ತಾ ಇರ್ತೀನಿ. ಹಾಗಾಗಿ ಅದು ಉಲ್ಟಾ ಬರ್ತದೆ ಯಾವಾಗಲೂ ನಾನು ವಿಡಿಯೋ ಮಾಡಿದ್ದು. ನಂದು ಗೌತಮಿ ಒಂದು ವಿಡಿಯೋ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ಲು ಊರಿದ್ದು. ಬಟ್ ಅವಳದು ಸುದ್ದಿ ಇಲ್ಲ. ನೋಡ್ಬೇಕೀಗ ಎಲ್ಲಿದ್ದಾಳೆ ಅಂತ ಅವಳು. ಮತ್ತು ಚಿಕನ್ ಬೇಯಲಿಕ್ಕೆ ಹಾಕಬೇಕು. ಬೇಯಲಿಕ್ಕೆ ಹಾಕಲಿಕ್ಕೆ ನಮ್ಮದು ಮೇಡಮ್ ಚಿಕನ್ ತೊಳೆದು ಕೊಡಲಿಲ್ಲ ಇನ್ನು. ಅವ್ರು ಕೊಟ್ಟರೆ ನಾನು ಬೇಯಲಿಕ್ಕೆ ಇಡ್ತೇನೆ. ಇದೇನು ಚಿಕನ್ ಬೇಯಲಿಕ್ಕೆ ತುಂಬ ಹೊತ್ತು ಬೇಕು. ಎಲ್ಲರೂ ನಾಡ್ದು ಕಾರ್ಕಳಕ್ಕೆ ಬನ್ನಿ. ಈಗ ಕಾರ್ಕಳದಲ್ಲಿ ಕಾರ್ಕಳ ಉತ್ಸವ ನಡೀತಾ ಇದೆ. ಇವತ್ತು, ನಾಳೆ, ನಿನ್ನೆ 3 ದಿನ ಇತ್ತು. ಈಗ ಜನವರಿ 14ರಿಂದ ನಮ್ಮಲ್ಲಿ ದೇವಸ್ಥಾನದ ಪೂಜೆ, ವರ್ಧಂತ್ಯೋತ್ಸವ ಇದೆ. ಯಕ್ಷಗಾನ ಎಲ್ಲ ಇರ್ತದೆ. ಎಲ್ಲರೂ ಸಹ ಬನ್ನಿ. ಕಾರ್ಕಳ ಪೇರ್ವಾಜೆ ಪತ್ತಂಜಿಕಟ್ಟೆ ಗ್ರಾಮದಲ್ಲಿ ಶ್ರೀ ದತ್ತಾತ್ರೇಯ ಮೂಕಾಂಬಿಕಾ ದೇವಸ್ಥಾನ ಅಂತಿದೆ. ಅಲ್ಲಿ ವರ್ಷಲೂ ನಡೀತದೆ ಇದು. ಜನವರಿ 14ರಿಂದ 16ರವರೆಗೆ ಇರ್ತದೆ. ಈ ಸಲನೂ ಆವಾಗಲೇ ಇದೆ. ಎಲ್ಲರೂ ಬನ್ನಿ, ನಾವು ಸಹ ಹೋಗಬೇಕು. ಇವಳು ಚಿಕನ್ ಕೊಡ್ತಾಳೆ ಅಂತ ಧೈರ್ಯದಲ್ಲಿ ನಾನೀಗ ಈರುಳ್ಳಿ ಕಟ್ ಮಾಡಿ ಬೇಯಲಿಕ್ಕೆ ಇಡ್ತೇನೆ. ಕೊಡ್ಬೋದನ್ನೋ ಧೈರ್ಯದಲ್ಲಿ ಇಡುದು ನಾನು. ಅವಳು ಕೊಟ್ಟಿಲ್ಲ ಅಂದರೆ ಈರುಳ್ಳಿ ಈಗ ಪಾಯಸ ಆಗ್ತದೆ, ಈರುಳ್ಳಿ ಕರಟಿ ಹೋಗ್ತದೆ.
ಆಯಿತು.
ಆಯ್ತಂತೆ ಅವಳದು. ಸ್ವಲ್ಪ ತುಪ್ಪ ಹಾಕಿ ಬೇಯಲಿಕ್ಕೆ ಇಡ್ತೇನೆ ಈರುಳ್ಳಿ. ಕಣ್ಣಲ್ಲೆಲ್ಲ ನೀರು ಬರ್ತದೆ. ಈರುಳ್ಳಿ ಕಟ್ ಮಾಡಿ.
ಒಂದೆರಡು ಸ್ಪೂನು. ಇದು ನಾನೇ ಮನೆಯಲ್ಲಿ ಮಾಡಿದ ತುಪ್ಪ ನೋಡಿ, ಎಷ್ಟು ಚೆನ್ನಾಗಿದೆ. ಮನೆಯಲ್ಲೇ ಮಾಡಿರೋದು. ಹಾಲು ತಗೊಂಡು ಬರ್ತೀವಲ್ಲ, ಅದರದ್ದು ಕೆನೆ ತೆಗೆದಿಟ್ಟು ಹಾಲನ್ನು ಚೆನ್ನಾಗಿ ಕಾಯಿಸ್ಬೇಕು. ಅದರದ್ದು ಕೆನೆ ಬರ್ತದಲ್ಲ, ಅದು ಕೆನೆನೆ ಫ್ರಿಜ್ಜಲ್ಲಿ ತೆಗೆದಿಡ್ತೇನೆ. ಫುಲ್ ಒಂದು ಡಬ್ಬ ಆದಮೇಲೆ ಅದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ತೆಗೆಯುವುದು. ತುಂಬ ಚೆನ್ನಾಗಿ ಬರ್ತದೆ ಮನೆಯಲ್ಲಿ ಮಾಡಿದ್ದು ತುಪ್ಪ.
ಮನೆಯಲ್ಲಿ ಮಾಡಿದ ಬಿಸಿ ಬಿಸಿ ರುಚಿ ರುಚಿ ತುಪ್ಪ.
ಮನೆಯಲ್ಲಿ ಮಾಡಿದ ಗರಿ ಗರಿ ತುಪ್ಪ, ಎಂತ ಮರುಳು ಮರುಳಾದ ತುಪ್ಪ, ಅಮ್ಮ ಮಾಡಿದ ಥರನೇ ಇರ್ತದೆ.
ಇವರದ ಅದು ಅಮ್ಮನಿಂದಲೇ ಬಂದದ್ದು.
ನನ್ನ ಅಮ್ಮ
ಇವರ ಅಮ್ಮ ಸಹ ಮಾಡ್ತಿದ್ರು.
ನನ್ನಮ್ಮ ಮಾಡ್ತಿದ್ದ, ನನ್ನಮ್ಮ ಮಾಡ್ತಿದ್ದು ನನಗೆ ಗೊತ್ತಿಲ್ಲ, ಇವಳು ಹೇಳಿದ್ದು. ನಾನು ನೋಡಲಿಲ್ಲ ಇದು. ನಾನು ಇಲ್ಲಿ ಬಂದ ಮೇಲೆ ಶುರು ಮಾಡಿದ್ದು.
ಕ್ಯಾಮರಾನ?
ನಾನೀಗ ಸ್ವಲ್ಪ
ಹಾಯ್ ಗೈಸ್, ನಂದು ಚಿಕನ್ ತೊಳೆದಾಯ್ತು, ಇನ್ನು ತಿನ್ನುವ ಮತ್ತೆ.
ಹಾ, ಇವಾಗ ಅವಳು ಹಸಿಯೇ ತಿಂತಾಳೆ. ಇದು ಬೇಯಲಿಕ್ಕೆ ಹಾಕ್ಬೇಕಂತ ಗೊತ್ತಿಲ್ಲ ಅವಳಿಗೆ.
ನಂಗೆ ಎಂತವ ಖಾರ ಆಗುದಿಲ್ಲ, ಎಂತವ ಮಾಡಿಕೊಡ್ತೇನೆ ಅಂತ ನೋಡ್ಬೇಕು ಎಂತ ಮಾಡ್ತಾರಂತ. ಖಾರ ಖಾರ ಆಗುದಿಲ್ಲ.
ಅವಳಿಗೆ ಖಾರ ಆಗುದಿಲ್ಲ, ಖಾರ ಆಗುದಿಲ್ಲ. ಲೇ ಲಾರಿ ಕೊಡ್ತೇನೆ ಅವಳಿಗೆ, ಲಾರಿ.
ಖಾರ ಆಗ್ತಿತ್ತು, ಈಗ ಸ್ವಲ್ಪ.
ಏ, ತೆಂಗಿನಕಾಯಿ ಬೇಕಲ್ಲ.
ಮತ್ತೆ ತಿರ್ತದ ಕಲ್ಲಕ್ಕೆ.
ಹಾ, ಬೇಕು. ನನಗೆ ಇದು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಚಿಕನ್ ಹಾಕಿ ಬೇಯಲಿಕ್ಕೆ ಇಡ್ತೇನೆ. ಆಮೇಲೆ ಮಸಾಲೆ ರುಬ್ಬಿದ್ರೆ ಆಯಿತು. ನನಗೆ ಈಗ ಒಂದಿನ ಚಿಕನ್ ಸುಕ್ಕದ್ದು ರೆಸಿಪಿ ಮಾಡಲಿಕ್ಕಿದೆ. ಅದು ಯಾವಾಗ ಮಾಡೋದಂತ ಗೊತ್ತಿಲ್ಲ, ಒಂದಿನ ಮಾಡಬೇಕು. ಇದರಲ್ಲಿ ಫುಲ್ಲು ನೀರಿದೆ. ಇವಳು ನೀರು ಹಾಗೆ ಬಿಟ್ಟಿದ್ದಾಳೆ ಇದರಲ್ಲಿ. ಚಿಕನ್ ತೊಳೆದವರು ನೀರು ಹಾಕಿಟ್ಟಿದ್ದಾರೆ ಮಾರೆ ಫುಲ್ಲು. ಎಂಥದ್ದು ಚಿಕನ್? ಚಿಕನ್ ಕೂಡ ಹಾಕಿದೆ ಇದಕ್ಕೆ. ಹಾಕಿ ಈಗ ಬೇಯಲಿಕ್ಕೆ ಇಡ್ತೇನೆ.
ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ತೇನೆ. ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಬೇಯಲಿಕ್ಕೆ ಇಡ್ತೇನೆ. ಸ್ವಲ್ಪ ಲಿಂಬೆ ಹುಳಿ ರಸ ಎಲ್ಲ ಹಾಕಿ ಬೇಯಲಿಕ್ಕೆ ಇಟ್ಟು, then ಅದ್ರ ಅಷ್ಟು ಮಧ್ಯದಲ್ಲಿ ನಾನು ಮಸಾಲೆ ಮಾಡ್ತೇನೆ, ಮಸಾಲೆ ರುಬ್ಕೊಳ್ತೇನೆ. ಈಗ ಚಿಕನ್ ಬೇಯ್ತಾ ಬಂತು, ಅದಕ್ಕೆ ಮಸಾಲೆಯನ್ನು ರುಬ್ಬಿಟ್ಟಿದ್ದೇನೆ, ಅದು ಹಾಕಿ ಒಂದು ಕೆಲಸ ಮುಗೀತದೆ. ಮಸಾಲೆ ಹಾಕಿ ಒಂದು ಸ್ವಲ್ಪ ಬೇಯಿಸಿದರೆ. ಬೇಯ್ತನ ತೋರಣ್ಣ ನೀವು ಅಲ್ಲಿಗೆ ಅಂದಿಗೆ. ಹಾಂ, ತೂಲ ತೂಪು ಹೋಲ. ತುಲ ತುಲ.
ಅಂಜತ್ತ. ಮುಟ್ಟಕ್ಕಂತಿಲ್ಲ ಬನ್ನಿ ಯಾವ ಅಂದೆ.
ಬೇಯ್ತನಾ? ಚಿಕನ್ ಚೆನ್ನಾಗಿ ಬೆಂದಿದೆ. ಈಗ ನಾನು ಅದಕ್ಕೆ ಮಸಾಲೆ ಹಾಕ್ತೇನೆ. ಮಸಾಲೆ ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕಿದ್ದೇನೆ. ತೆಂಗಿನಕಾಯಿ ರುಬ್ಬಲಿಲ್ಲ, ಸ್ವಲ್ಪ ಮಿಕ್ಸಿಗೆ ಹಾಕಿ ತಿರುಗಿಸಿದಷ್ಟೇ ಒಂದು ಒಂದು ಸಲ. ಅಂದರೆ ಅದು ತೆಂಗಿನಕಾಯಿ ಪೂರ ಹಾಗೆ ಇದೆ, ಪುಡಿ ಆಗಲಿಲ್ಲ. ಮಸಾಲೆ ಸ್ವಲ್ಪ ಕುದಿಬೇಕು ಅದರಲ್ಲಿ. ಚಿಕನಿಗೆ ಸ್ವಲ್ಪ ಎಳಿಬೇಕು. ಪದಾರ್ಥ ಆಗುವ ಮೊದಲೇ ಖಾಲಿ ಆಗ್ತದ ಅಂತ ಡೌಟ್ ಇದೆ ನನಗೆ. ಆಗ್ತದೆ ಪದಾರ್ಥ ಆಗುವ ಮೊದಲೇ. ಉಪ್ಪು ಸರಿ ಉಂಟಾಯ್ತು. ಆ ಚಿಕನ್ ರೆಡಿ ಆಯಿತು. ಈಗ ಅನ್ನ ಸಹ ಇಟ್ಟಿದ್ದೇನೆ ಇಲ್ಲಿ. ಅನ್ನ ಆದಮೇಲೆ ಊಟ ಮಾಡೋದು. ಅದಕ್ಕೆ ಉಪ್ಪು ಸಹ ಆಗಲಿಲ್ಲ, ಉಪ್ಪು ಸಾಕಾಗಲಿಲ್ಲ. ಆದರೆ ಸಹ ಅವಳು ತಗೊಂಡೋಗಿ ತಿಂತಿದ್ದಾಳೆ, ಅವಳಿಗೆ ಗೊತ್ತಿಲ್ಲ.
ಈಗ ಉಪ್ಪು ಸರಿಯಾಗಿದೆ. ಅವಳು ಉಪ್ಪಿಲ್ಲದೇನೆ ತಿಂತಿದ್ದಾಳೆ. ನಾನು ಉಪ್ಪು ನೋಡ್ತೇನೆ, ಬೆಂದಿದೆಯಾ ಅಂತ ನೋಡ್ತೇನೆ ಅಂತ ತೊಗೊಂಡೋಗಿದ್ದಾಳೆ. ಬಟ್ ಅಲ್ಲಿಂದ ಎಂಥದ್ದು ರಿಪ್ಲೈ ಬರಲಿಲ್ಲ ಆ ಕಡೆಯಿಂದ. ನಾನು ಕೇಳಿದೆ ಉಪ್ಪು ಸರಿ ಇದೆಯಾ ಅಂತ. ನನಗೆ ಗೊತ್ತಿಲ್ಲ, ನಾನು ಬೆಂದಿದೆ ಅಂತ ನೋಡ್ತಿದ್ದೇನೆ ಅಂತ ಹೇಳಿದ್ಲು. ಆಯಿತು, ಇವತ್ತು ಬೆಂದಿದೆ ಅಂತ ನೋಡಿ ಆಗ್ತದೆ ಇಲ್ಲ ಗೊತ್ತಿಲ್ಲ ಅವಳದು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ಮೇಲೆ. ಚಿಕನ್ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲಿಂದ ಹೀಗೆ ಹಾಕ್ತೇನೆ. ರೆಡಿ, ಚಿಕನ್ ಸುಕ್ಕ ರೆಡಿ ಆಯಿತು. ವಾವ್, ಸಾರಿಗಿಂತ ಚಿಕನ್ ಸುಕ್ಕ ಒಳ್ಳೆಯದಾಗ್ತದೆ. ನಾಳೆ ನೀರು ದೋಸೆ ಮಾಡಬೇಕು, ತುಂಬ ಒಳ್ಳೆಯದಾಗ್ತದೆ ನೀರು ದೋಸೆಗೆ ಸಹ. ಹಾಗೆ ನಾಳೆ ನೀರು ದೋಸೆ ಮಾಡುವ ಬೆಳಿಗ್ಗೆ. ಚಿಕನ್ ಸುಕ್ಕ ಮತ್ತು ದಾಲ್ ಒಳ್ಳೆಯದಾಗ್ತದೆ ಎರಡು ಸಹ. ನಮ್ಮದು ಊಟ ಆಯಿತು. ಊಟ ಚಿಕನ್ ಮತ್ತು ದಾಲ್ ಸಾರಿತ್ತು. ಊಟ ಎಲ್ಲ ಆಗಿ ಇವರು ಸ್ವಲ್ಪ ಎಲ್ಲ ವಾಕಿಂಗ್ ಮಾಡಿದರು. ನಾನೆಂತ ವಾಕಿಂಗ್ ಇಲ್ಲ, ನಾನು ಸುಮ್ಮನೆ ಕೂತಿದ್ದೇನೆ. ನಾನು ತುಂಬ ದಪ್ಪ ಇದ್ದೇನಲ್ಲ, ಅದಕ್ಕೆ ವಾಕಿಂಗ್ ಮಾಡಲಿಕ್ಕೆ ಹೋಗಲಿಲ್ಲ.
ನಾನು ಸಪೂರ, ನಾನು ಸಪೂರ, ಅದಕ್ಕೆ ವಾಕಿಂಗ್ ಮಾಡಿದೆ.
ಅವಳು ವಾಕಿಂಗ್ ಮಾಡ್ತಾಳೆ.
ಹುಟ್ಟುವಾಗ ಸಪೂರ ಇಲ್ಲ ಆಯ್ತಾ, ನಾನು ಗೌತಮಿ ಥರ ಅಲ್ಲ. ನಾನು ಹುಟ್ಟುವಾಗ ಸಪೂರ, ಆಗ ಆದ್ರೆ ಈಗ ನಾನು ದಿನದಿಂದ ದಿನಕ್ಕೆ ಅಗಲಗಲ.
ಬೆಳಿಗ್ಗೆ ಬೇಗ ಏಳ್ತಾಳಂತೆ ಅವಳು. ಮುಖ ನೋಡಿ ಅವಳದು, ಬೆಳಿಗ್ಗೆ ಬೇಗ ಏಳೋದು ನೋಡಿ. ಬೆಳಗ್ಗೆ ಬೇಗ ಏಳಿ ಎದ್ದು ತಿಂಡಿ ಮಾಡ್ತಾಳಂತೆ, ನೋಡಬೇಕು.
ತಿಂಡಿ ಅಂದ್ರೆ ಮಾಡುದು ನನ್ನ ಹೊಟ್ಟೆಗೆ ನಾನು ಮಾಡುದು, ಅವರು ಮಾಡ್ತಾರೆ ನಾನು ತಿನ್ನುದು. ಹಾಗೆ ನಾನು ಪ್ರಿಪೇರ್ ಮಾಡುದಲ್ಲ, ನಾನು ತಿನ್ನುದು.
ಓ, ಅದೆಲ್ಲರೂ ಸಹ ಮಾಡ್ತಾರೆ, ನೀನೊಬ್ಬಳೇ ಮಾಡೋದಲ್ಲ. ರೆಡಿ ಇದ್ದದನ್ನು ಎಲ್ಲರೂ ತಿಂತಾರೆ.
ಅದಕ್ಕೂ ಸಹ ಒಂದು ಟ್ಯಾಲೆಂಟ್, ಕಲೆ ಎಲ್ಲ ಸಹ ಬೇಕು.
ಹ್ಞೂ, ಆಯಿತು. ಫಸ್ಟ್ ಎಂತ ಮಾಡೋದಂತ ನೋಡು. ನಾಳೆ ತಿನ್ನೋದಕ್ಕೆ ರೆಡಿಯಾಗಿದ್ದಾಳೆ. ರೆಡಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ತಿನ್ನಲಿಕ್ಕೆ ರೆಡಿ ಇದ್ದಾಳೆ ಅವಳು.
ನಾವು ಹುಟ್ಟಿದ್ದೇ ತಿನ್ಲಿಕ್ಕೆ, ಗೊತ್ತುಂಟ ನಿಮಗೆ?
ಗೌತಮಿಗೆ.
ಗೊತ್ತಿದ್ದವರಲ್ಲಿ ಒಂದು ಕಮೆಂಟ್ ಮಾಡಿ.
ತಿನ್ನಲಿಕ್ಕೆ ಹುಟ್ಟಿದಂತ ಕರ್ಮ. ಅನ್ನದಂಡ ಭೂಮಿ ಭಾರ. ಸರಿ, ಆಯಿತು. Thank you ಎಲ್ಲರಿಗೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಾಯ್, ಶುಭರಾತ್ರಿ.
ಎಲ್ಲರಿಗೂ thank you, bye bye.